ನಮಸ್ಕಾರ, ನಾನು ಗಾಯತ್ರಿ ಸತ್ಯಶಿವ, polali's kitchen ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಸಾಲೆ ವಡೆಯನ್ನು ಗರಿಗರಿಯಾಗಿ ಬಿಸಿ ಆರಿದ ಮೇಲೂ ಕ್ರಂಚಿಯಾಗಿರುವಂತೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಮಳೆಗಾಲಕ್ಕೆ ಸಂಜೆ ಹೊತ್ತಿಗೆ ಇದೊಂದು ಒಳ್ಳೆಯ ರೆಸಿಪಿ ಕೂಡ ಹೌದು. ನಾನಿಲ್ಲಿ 1.5 ಕಪ್ನಷ್ಟು ಕಡಲೆಬೇಳೆಯನ್ನು ಒಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ನಂತರ 1/4 ಕಪ್ನಷ್ಟು ಶೇಂಗಾ ಬೀಜ ಅಥವಾ ನೆಲಕಡಲೆಯನ್ನು ಹಾಕಬೇಕು. ನೆಲಕಡಲೆ ಹಾಕೋದ್ರಿಂದ ವಡೆ ಗರಿಗರಿಯಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಮೊದಲನೆಯ ಟಿಪ್ಸ್. ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಬೇಕಾಗುವಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ 2 ಗಂಟೆಗಳ ಕಾಲ ನೆನೆಸಬೇಕು. 2 ಗಂಟೆಯ ನಂತರ ನೀರನ್ನು ಪೂರ್ತಿಯಾಗಿ ಈ ಥರ ಜಾಲರಿ ಸಹಾಯದಿಂದ ತೆಗೆಯಿರಿ. ನಂತರ 1 ಚಮಚ ಜೀರಿಗೆ, 8 ಹಸಿಮೆಣಸಿನಕಾಯಿ, 1 ಇಂಚು ಶುಂಠಿ, 1 ಚಮಚ ಕೊತ್ತಂಬರಿ ಬೀಜ ಇವಿಷ್ಟನ್ನು ಮಿಕ್ಸಿ ಜಾರ್ಗೆ ಮೊದಲಿಗೆ ಹಾಕ್ಕೊಂಡು ನೆನೆದಿರುವ ಕಡಲೆಬೇಳೆ ಹಾಗೂ ಶೇಂಗಾ ಮಿಶ್ರಣವನ್ನು ಹಾಕಿ ಮಿಕ್ಸಿ ಜಾರ್ ಪೂರ್ತಿಯಾಗಿ ಹಾಕ್ಕೊಳ್ಳೋದು ಬೇಡ, ಅರ್ಧ ಭಾಗವಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಬಳಸದೆ ತರಿತರಿಯಾಗಿ ಪುಡಿ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ ಬೇಳೆ ಇಡಿಯಾಗಿ ಸಿಗೋದು ಬೇಡ, ಹಂಗಂತ ಬೇಳೆ ಪೇಸ್ಟ್ ಆಗಬಾರ್ದು. ಈ ಹದದಲ್ಲಿ ಗ್ರೈಂಡ್ ಮಾಡಿ ಪಾತ್ರೆಗೆ ವರ್ಗಾಯಿಸಿ ಮಿಕ್ಕಿರುವ ಬೇಳೆ ಮಿಶ್ರಣವನ್ನು ಇನ್ನೊಂದು ಬ್ಯಾಚ್ನಲ್ಲಿ ಇದೇ ಥರ ರುಬ್ಕೊಂಡು ಪಾತ್ರೆಗೆ ವರ್ಗಾಯಿಸಿ ಅರ್ಧ ಚಮಚದಷ್ಟು ಇಂಗು, ಚಿಕ್ಕದಾಗಿ ಕಟ್ ಮಾಡಿರುವ ಒಂದು ಈರುಳ್ಳಿ, 1/4 ಕಪ್ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಕರಿಬೇವು, ಅರ್ಧ ಕಪ್ಪಿನಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವ ಸಬ್ಸಿಗೆ ಸೊಪ್ಪು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಏನನ್ನೂ ಬಳಸೋದು ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿ ಯಾವ ಸೈಜ್ನಲ್ಲಿ ವಡೆ ನಿಮಗೆ ಬೇಕು ಆ ಹದಕ್ಕೆ ಉಂಡೆ ಮಾಡಿ ರೆಡಿ ಮಾಡಿಕೊಳ್ಳಿ. ನಾನು ಮೀಡಿಯಂ ಸೈಜ್ ಉಂಡೆಗಳನ್ನಾಗಿ ಮಾಡಿಕೊಂಡೆ. ಇನ್ನು ಎಣ್ಣೆಯನ್ನು ಬಿಸಿಗೆ ಇಟ್ಟು ಕೈಯನ್ನು ಸ್ವಲ್ಪ ನೀರಿನಿಂದ ತೇವ ಮಾಡಿಕೊಂಡು ಉಂಡೆಯನ್ನು ಅಂಗೈಯಲ್ಲಿ ಇಟ್ಟು ಅಂಗೈಯಿಂದಲೇ ಪ್ರೆಸ್ ಮಾಡಿ. ಈ ರೀತಿಯಲ್ಲಿ ವಡೆಯನ್ನು ಪ್ರೆಸ್ ಮಾಡೋದು ಕೂಡ ತುಂಬ ಮುಖ್ಯ. ಅಂದರೆ ಕೈ ಬೆರಳಿನ ಅಚ್ಚು ವಡೆಗೆ ಬರಬಾರ್ದು ಅಂತ. ಇನ್ನು ಕಾದಿರುವ ಎಣ್ಣೆಗೆ ಒಂದೊಂದೇ ವಡೆಯನ್ನು ತಟ್ಕೊಂಡು ಹಾಕಿ 30 ಸೆಕೆಂಡ್ಸ್ ಆದ ನಂತರ ತಿರುವಿ ಹಾಕಿ ಬೇಯಿಸಿ. ಹೀಗೆ 80% ಕಾದ ನಂತರ ಎಣ್ಣೆಯಿಂದ ತೆಗೆದು ಪಕ್ಕದಲ್ಲಿಟ್ಟು ಮಿಕ್ಕಿರುವ ವಡೆಯನ್ನು ತಯಾರಿಸಿ. ನಂತರ ಕರಿದಿರುವಂತಹ ವಡೆಯನ್ನು ಎಣ್ಣೆಗೆ ಪುನಃ ಹಾಕಿ ಕಂದು ಬಣ್ಣ ಬರೋ ತನಕ ಕರಿಬೇಕು. ಹೀಗೆ ಡಬಲ್ ಫ್ರೈ ಮೆಥಡ್ ಮಾಡೋದ್ರಿಂದ ವಡೆ ತುಂಬ ಹೊತ್ತು ಅಂದರೆ ಬಿಸಿ ಆರಿದ ಮೇಲೂ ಕೂಡ Crispy ಆಗಿರೋದಕ್ಕೆ ಸಹಾಯ ಆಗತ್ತೆ. ಇದು ಕೂಡ ಇನ್ನೊಂದು ಟಿಪ್ಸ್. ನಾ ಹೇಳಿರುವಂತಹ ಟಿಪ್ಸನ್ನು ಫಾಲೋ ಮಾಡಿ ನೀವು ಕೂಡ ಈ ರೀತಿಯಲ್ಲಿ ಮಸಾಲೆ ವಡೆಯನ್ನು ತಯಾರಿಸಿ ಖಂಡಿತವಾಗಿಯೂ ಹೇಳ್ತೀರಾ ಸೂಪರ್ ಆಗಿದೆ ಅಂತ. ನೋಡಿದ್ರಲ್ಲ, Crispy, Crunchy, ಫ್ಲೇವರ್ಫುಲ್ ಆಗಿರುವಂತಹ ಮಸಾಲೆ ವಡೆಯನ್ನು ಯಾವ ರೀತಿ ಮಾಡೋದು ಅಂತ. ಹಾಗಿದ್ರೆ ತಡ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ polali's kitchen subscribe ಆಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.